ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಕಿಯವರೆಗೆ ಪ್ರಶಾಂತ್ ನಾಗನೂರ್ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ ಕಾರ್ಯಕರ್ತರಿಗೆ ನಾಲಾಯಕ ಸಂಘಟನೆ ಅನ್ನೋದು ಸರಿ ನೋಡಿ ಈ ದೇಶಕ್ಕೆ ಗೊತ್ತಿದೆ ಎಂಎಸ್ಒ ಎಂತ ಸಂಘಟನೆ ಅಂತ ಹೇಳಿ ನಾನು ಹೇಳುದಲ್ಲ ಆ ಪಾಕಿಸ್ತಾನದ ಭಯೋತ್ಪಾದಕರಿದ್ದಾರೆ ಕ್ರೂರಿಗಳಿದಾರಲ್ಲ ಅವ್ರಿಗೂ ಈ ಎಂ ಎಸ್ನವ್ರಿಗೂ ವ್ಯತ್ಯಾಸ ಇಲ್ಲ ಪಾಕಿಸ್ತಾನ ಕ್ರೂರಿಗಳಿಗೂ ಶಿವಸೈನ್ಯ ಕಾರ್ಯಕರ್ತರಿಗೂ ಶಿವಸೈನ್ಯ ಸಂಘಟನೆಗಳಿಗೂ ಏನ್ ಬೇರೆ ಬೇರೆ ವ್ಯತ್ಯಾಸ ಇಲ್ಲ ಅವ್ರು ಯಾಕೆ ನಡ್ಕೋತಾ ಇದಿರೀ ಒಬ್ಬ ಕಂಡಕ್ಟರ್ ಒಬ್ಬ ಡ್ರೈವರ್ಗಳನ್ನ ಕೆಳಗಡೆ ಇಳಿಸಿ ಅವರಿಗೆ ಬಣ್ಣ ಹಾಕಿ ಅವ್ರಿಗೆ ಹಾರ ಹಾಕಿ ಜೈಕಾರ ಮಹಾರಾಷ್ಟ್ರ ಅಂತ ಹೇಳ್ತಿರಲ್ಲ ಇಡೀ ಪ್ರತಿ ಒಬ್ಬ ಮರಾಠಿಗೂ ನಾವು ಹೇಳ್ತೀವಿ ಈ ನೆಲದಲ್ಲಿ ಕರ್ನಾಟಕಕ್ಕೆ ಜೈ ಅನ್ಸುವ ಕಾಲ ಬೇಗ ಬರುತ್ತೆ ಅದಕ್ಕಾಗಿ ಹೇಳ್ತಾ ಇಂತ ಪುಂಡಾಟಿಕೆ ಬಿಟ್ಬಿಡಿ ಅದು ಬಿಟ್ಟು ನೀವು ಕನ್ನಡ ಹೋರಾಟಗಾರರ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ ಕನ್ನಡಿಗರು ಶಾಂತಿ ಪ್ರಿಯರು ಎಷ್ಟು ಒಳ್ಳೆ ಜನ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ ನಿಮ್ಮಿಂದ ಪಾಠ ಕಲಿಸ್ಕೊಳ್ಳೋದು ಹೇಳಸ್ಕೊಳ್ಳೋದು ಅಗತ್ಯ ಇಲ್ಲ ಅವನ್ ಯಾವ ಎಂ ಎಸ್ ಅನ್ಲಾಯಕ್ ಲೀಡರ್ ಅವನು ಅವರೆಲ್ಲ ಬಾಲ ಮುದುರ್ಕೊಂಡು ಕೂತಿದ್ದಾರೆ ಯಾವ ಏಳು ಜನ ಶಾಸಕರು ಗೆದ್ದು ಬರ್ತಿದ್ರಲ್ಲ ಈಗ ಒಬ್ಬ ಶಾಸಕ ಇಲ್ಲ ಅವರ ಹಂತಿ ಆಗಿದೆ ಬೆಳಗಾವಿಯಲ್ಲಿ ಎಂ ಎಸ್ ಅವರ ಸಂಪೂರ್ಣವಾದ ಹಂತ್ಯಗಳು ಆಗಿದೆ ಆ ಹೊಟ್ಟೆ ಊರಿಗೆ ಇಂಥ ಪುಂಡಾಟಿಕೆಗಳನ್ನ ಪ್ರಾರಂಭ ಮಾಡಿದ್ದಾರೆ ಹಾಗಾಗಿ ಬೆಳಗಾವಿಯೆಲ್ಲ ಇಡೀ ಕರ್ನಾಟಕದಲ್ಲಿ ಎಂಇಎಸ್ ಸರ್ವನಾಶ ಮಾಡೋವರೆಗೂ ಕರ್ನಾಟಕ ರಕ್ಷಣೆ ವೇದಿಕೆ ಬಿಡಲ್ಲ ಜೀವಂತ ಜೀವಂತಿಟ್ಟಂತ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ನಾನು ಇಂತ ಜೀವಂತ ಜೀವಂತಿಟ್ಟಂತ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಇಂಥ ಘಟನೆ ಆದಾಗ ಬರ್ತೀರಿ ಮಾತಾಡ್ತೀರಿ ಹೋಗ್ತಿರ ಆನಂತರ ಯಾರು ವಾಪಸ್ ಬರೋದಿಲ್ಲ ಇಲ್ಲಿರೋ ಕನ್ನಡಪರ ಸಂಘಟನೆ ಎಷ್ಟು ಜನ ಕೇಸ್ಗಳು ಆ ಒಂದ್ ಕೇಸ್ ತೆಗಿಯಂತ ಒಂದ್ ಹೋರಾಟನೂ ಆಗಿಲ್ಲ ಬಹುಶಃ ನಿಮಗೆ ಅನುಭವದ ಕೊರತೆ ಇದೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಕನ್ನಡಪರ ಹೋರಾಟಗಾರರ ಕೇಸ್ಗಳು ತೆಗೀರಿ ಅಂತ ಹೇಳಿ ಹೇಳ್ತಿರೋರೆ ಕರ್ನಾಟಕ ರಕ್ಷಣಾ ವ್ಯಕ್ತಿ ಬೆಳಗಾವಿಗೆ ನಾನು ಅಷ್ಟು ಬಂದಷ್ಟು ಯಾವ ಕರ್ನಾಟಕದ ಮುಖ್ಯಮಂತ್ರಿ ಬಂದಿಲ್ಲ ಯಾವ ಮಂತ್ರಿಗಳು ಬಂದಿಲ್ಲ ಅಷ್ಟು ಇಡೀ ಕರ್ನಾಟಕದಲ್ಲಿ ಬೆಳಗಾವಿಗೆ ನಾನು ಹೊತ್ತು ಕೊಟ್ಟಷ್ಟು ನಾನು ಬಂದಷ್ಟು ಬೆಳಗಾವಿಯ ಸಮಸ್ಯೆಗಳಿಗೆ ನಾನು ಮಾತಾಡ್ದಷ್ಟು ನಾನು ಸರ್ಕಾರ ಮೇಲೆ ಒತ್ತಡ ಹಾಕಿದಷ್ಟು ಇನ್ಯಾವನ್ನೂ ಮಾತಾಡ್ಲಿಕ್ಕೆ ಆಗಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿಯೂ ಒಳಗೊಂಡಂತೆ ನಿಮ್ ಭಾಗದ ಮಂತ್ರಿಗಳು ಒಳಗೊಂಡಂತೆ ಉಸಿರು ಬಿಡದೆ ಇದ್ದಾಗ ಮಾತಾಡಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಮಾತ್ರ ಕರ್ನಾಟಕ ಜಿಲ್ಲಾಧಿಕಾರಿ ನೋಡಿ ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಇಲ್ಲಿ ಯಾರೋ ಜಿಲ್ಲಾಧಿಕಾರಿ ಕೆಲಸ ಮಾಡ್ತಾರೆ ಅಂದ್ರೆ ಇಲ್ಲ ಆಡಳಿತ ಭಾಷೆ ಕನ್ನಡ ಅನ್ನೋದನ್ನ ಮೊದ್ಲು ಜಿಲ್ಲಾಧಿಕಾರಿ ಅರ್ಥ ಮಾಡ್ಕೋಬೇಕು ಅವನು ಯಾವ್ದೋ ಸ್ಟೇಟ್ ಇಂದ ಬಂದು ಇಲ್ಲಿ ಕರ್ನಾಟಕದ ಇವತ್ತು ಗಡಿ ವಿಚಾರ ಬೆಳಗಾವಿ ಗಡಿ ವಿಚಾರ ಬೆಳಗಾವಿ ಗಡಿ ವಿಚಾರ ಇನ್ನು ಸುಪ್ರೀಂ ಕೋರ್ಟ್ ನಲ್ಲಿ ನಡೀತಾ ಇದ್ದಾನಾಗ ಅವರು ದಾಖಲೆಗಳನ್ನ ಸೃಷ್ಟಿ ಮಾಡ್ತಿರುವಾಗ ಎಂ ಇ ಎಸ್ನವರು ಅವರಿಗೆ ಮರಾಠಿಯಲ್ಲಿ ದಾಖಲೆ ಕೊಟ್ರೆ ನಾಳೆ ಕರ್ನಾಟಕಕ್ಕೆ ಬಾರಿ ತೊಂದರೆ ಆಗುತ್ತೆ ಜಿಲ್ಲಾಧಿಕಾರಿ ಅರ್ಥ ಮಾಡ್ಕೋಬೇಕು ನಿಮ್ಮ ನಿಮ್ಮ ಎಲ್ಲ ವ್ಯವಹಾರಗಳು ನಿಮ್ಮ ಕಾಗದ ಪತ್ರಗಳು ಕರ್ನಾಟಕ ನೆಲದಲ್ಲಿ ಕನ್ನಡದಲ್ಲೇ ಕೊಡ್ಬೇಕು ಕನ್ನಡದಲ್ಲಿ ಅವರು ತಗೋಬೇಕು ಅವ್ರು ಮರಾಠಿ ಕೇಳ್ತಾರೆ ಇನ್ಯಾವ ಇನ್ನೊಂದು ಭಾಷೆ ಕೇಳ್ತಾನೆ ಅಂದ್ರೆ ಜಿಲ್ಲಾಧಿಕಾರಿಗಳು ಕೊಡ್ಬಾರ್ದು ಇಲ್ಲ ನೀನು ಜಿಲ್ಲಾಧಿಕಾರಿ ನಾನು ಕೊಡ್ತೀನಿ ಅನ್ನೋದಾದ್ರೆ ನೀನ್ ಇಲ್ಲಿ ಕೆಲಸ ಮಾಡೋಕ್ಕೆ ಸರಿಯಲ್ಲ ನಿನ್ ಸ್ಟೇಟ್ ಯಾವ್ದಿದೆ ವಾಪಸ್ ಹೋಗೋವರೆಗೂ ಕರವೇ ನಿನ್ನ ವಿರುದ್ಧ ಹೋರಾಟ ಮಾಡ್ತೀವಿ ಅದ ಆಗೋದು ಬೇಡ ಜಿಲ್ಲಾಧಿಕಾರಿ ಇಲ್ಲಿ ಕನ್ನಡದಲ್ಲಿ ಆಡಳಿತ ನಡೆಸ್ಬೇಕು ಅದ ಬಿಟ್ಟು ಮರಾಠಿ ಅವ್ರನ್ನ ಇವ್ರನ್ನ ಓಲೈಸುವ ಕೆಲಸವನ್ನ ಜಿಲ್ಲಾಧಿಕಾರಿ ಮಾಡಿದ್ರೆ ಜಿಲ್ಲಾಧಿಕಾರಿ ವಿರುದ್ಧ ಇಡೀ ಕರ್ನಾಟಕದಲ್ಲಿ ಕರ್ನಾಟಕ ರಕ್ಷಣೆ ಹೋರಾಟ ಮಾಡುತ್ತೆ ಕರ್ನಾಟಕ ರಕ್ಷಣೆ ಬಹುಶಃ ನಿನ್ನೆ ಸಂಜೆ ನನಗೆ ಆ ಘಟನೆ ಗೊತ್ತಾದಾಗ ನಾನು ಪೊಲೀಸ್ ಕಮಿಷನರ್ ಜೊತೆಯಲ್ಲೂ ಮಾತಾಡಿದೆ ನೋಡಿ ಇದು ಬಾರಿ ಕೆಟ್ಟ ಬೆಳವಣಿಗೆ ಇದಾದ್ರೆ ಬಾರಿ ಕಷ್ಟ ಆಗತ್ತೆ ಹಾಗಾಗಿ ಅವರು ಯಾರು ಹಲ್ಲೆ ಮಾಡಿದ್ರು ಪುಂಡ್ರ ಯಾರಿದ್ದಾರೆ ಹಲ್ಲೆ ಮಾಡಿ ತಲೆ ಮರೆಸಿಕೊಂಡಿರುವಂತಹ ಪುಂಡ್ರನ್ನ ತಕ್ಷಣ ಬಂಧಿಸಿ ಅವ್ರ ಮೇಲೆ ಗುಂಡಾ ಕಾಯ್ದೆ ಹಾಕಿ ಒಳಗಡೆ ಕಳಿಸ್ಬೇಕು ಅಂತ ನಾನು ನಿನ್ನೆ ರಾತ್ರಿ ಪೊಲೀಸ್ ಕಮಿಷನರ್ ಜೊತೆಲಿ ಮಾತಾಡಿದೀನಿ ಹಾಗೆ ಇವತ್ತು ಸಹ ನಾನು ಪೊಲೀಸ್ ಕಮಿಷನರ್ ಭೇಟಿ ಮಾಡ್ತೀನಿ ಈಗ ಭೇಟಿ ಮಾಡಿ ಯಾರು ಆ ಕಂಡಕ್ಟರ್ ಮೇಲೆ ಗೂಂಡಾಗಿರಿ ಮಾಡುದಂತವ್ರು ಗುಂಡಾ ಕಾಯ್ದೆ ಅಡಿಯಲ್ಲಿ ಅವ್ರನ್ನ ಕೇಸ್ ಹಾಕ್ಬೇಕು ಯಾವ್ದೋ ಕೇಸ್ ಹಾಕಿ ಒಳಗಡೆ ಕಳ್ಸೋದಲ್ಲ ಹಾಗೆ ನಮ್ಮ ಒಬ್ಬ ಮುಖಂಡರ ಮೇಲೆ ಏನು ಅಲ್ಲೇ ನಡೆದಿದೆ ಆ ಪುಂಡ್ರಿಗಳನ್ನೂ ಬಂಧಿಸಿ ಗುಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಜೈಲಿಗೆ ಹಟ್ಟುವ ಕೆಲಸ ಪೊಲೀಸ್ ಕಮಿಷನರು ಇಲ್ಲಿಯ ಪೊಲೀಸ್ ವ್ಯವಸ್ಥೆ ಇಲ್ಲಿಯ ಜಿಲ್ಲಾ ಅಧಿಕಾರಿಗಳ ಎಲ್ಲ ಆಗ್ಬೇಕು ಕರ್ನಾಟಕದ ನೆಲದಲ್ಲಿ ಕನ್ನಡದ ನೆಲದಲ್ಲಿ ಯಾರೋ ಗೂಂಡಾಗಳು ಹೊರಗಡೆಯಿಂದ ಬಂದಂತ ಗೂಂಡಾಗಳು ಇಲ್ಲಿ ದೌರ್ಜನ್ಯ ಮಾಡ್ತಾರೆ ಅಂದ್ರೆ ನಿಮ್ ಕೈಲಿ ಆಗ್ಲಿಲ್ಲ ಅವ್ರನ್ನ ಮಟ್ಟ ಹಾಕಕ್ಕೆ ಅನ್ನೋದಾದ್ರೆ ಅವ್ರನ್ನ ಬಗ್ಗು ಬಡಿಯಕ್ಕೆ ನಾವು ಕಾನೂನು ಕೈಗೆತ್ಕೊಂಡಾದ್ರೂ ಕರವೇ ಕಾರ್ಯಕರ್ತರು ಬಗ್ಬಡಿತಾರೆ ಕಾನೂನು ಕೈಗೆತ್ಕೊಂಡ್ರು ಅಪರಾಧ ನಮ್ಮ ಬರಬಾರ್ದು ಸಹಿಸ್ಕೊಂಡಿದೀವಿ ನೀವು ಪೊಲೀಸ್ ತೋರು ಇಲ್ಲಿ ಅದನ್ನ ಸರಿಯಾಗಿ ರೀತಿಯಲ್ಲಿ ಅಂತ ಗೂಂಡಾಗಳನ್ನ ಮಟ್ಟ ಹಾಕ್ಲಿಲ್ಲ ಅಂದ್ರೆ ನಾಳೆ ಕಾನೂನು ಕೈಗೆತ್ಕೊಂಡಾದ್ರು ಅವ್ರನ್ನ ಮಟ್ಟ ಹಾಕ್ತೀವಿ ಎನ್ನುವ ಎಚ್ಚರಿಕೆಯನ್ನ ಇಲ್ಲಿ ಇಲಾಖೆಗೆ ಕೊಡ್ತಾ ಇದ್ದೀನಿ ಬೆಳವಣಿಗೆ